ಮಾನ್ಯ ವೈದ್ಯ ಶಿಕ್ಷಣ ಮತ್ತು ಕೌಶಲಾಭಿವೃದ್ಧಿ ಸಚಿವರ ಗಮನಕ್ಕೆ ಚಿಕ್ಕಮಗಳೂರಿನ ಮೆಡಿಕಲ್ ಕಾಲೇಜಿನಲ್ಲಿ ಮಳೆ ನೀರು ಕೊಯ್ಲು ವ್ಯವಸ್ಥೆ ಮಾಡುವ ಬಗ್ಗೆ ಅವರಲ್ಲಿ ಪ್ರಶ್ನೆ ಮಾನ್ಯ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಲಾಗಿದೆ ಬಹುಶಃ ನಮ್ಮ ಚಿಕ್ಕಮಗಳೂರಿನಲ್ಲಿ ಕಳೆದ ಸರ್ಕಾರದ ಅವಧಿಯಲ್ಲಿ ಮೆಡಿಕಲ್ ಕಾಲೇಜು ಮತ್ತೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಎರಡು ಮಂಜೂರು ಮಾಡಿ ಅದರಲ್ಲಿ ಶಂಕುಸ್ಥಾಪನೆ ಮಾಡಿದ್ರು ಈಗ ನಮ್ಮ ಸರ್ಕಾರ ಬಂದ ನಂತರ ಮಾನ್ಯ ವೈದ್ಯಕೀಯ ಸಚಿವರು ಮತ್ತು ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೆಚ್ಚುವರಿ ನೂರು ಕೋಟಿ ಹಣವನ್ನು ಮೆಡಿಕಲ್ ಕಾಲೇಜಿಗೆ ಕೊಟ್ಟು ಅದನ್ನು ಆದಷ್ಟು ಬೇಗ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡೋದಕ್ಕೆ ಮಾಡ್ತಾ ಇರೋದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ ಆದರೆ ಅಲ್ಲಿ ಸುಮಾರು ಎಂಟುನೂರ ನಲವತ್ತೊಂಬತ್ತು ಎಂ ಬಿ ಬಿ ಎಸ್ ಬಿ ಸಿ ನರ್ಸಿಂಗು ಬಿ ಎಸ್ ಸಿ ಅಲೈಡ್ ಹೆಲ್ತ್ ಸೈನ್ಸ್ ಕೋರ್ಸ್ ನ ಎಂಟುನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಇನ್ನೂರಕ್ಕೂ ಹೆಚ್ಚು ಆದರೆ ಅಲ್ಲಿ ಈಗಾಗಲೇ ಕಳೆದ ಎರಡು ವರ್ಷದಲ್ಲಿ ಸುಮಾರು ಹತ್ತು ಬೋರ್ವೆಲ್ಗಳನ್ನು ಕರೆದಿದ್ದಾರೆ ಕೊರೆದಿದ್ದಾರೆ ಐವತ್ತು ಲಕ್ಷಕ್ಕೂ ಹೆಚ್ಚು ಅನುದಾನ ಖರ್ಚಾಗಿದೆ ಆದರೆ ಕೇವಲ ಒಂದೇ ಬೋರ್ವೆಲ್ ಮಾತ್ರ ನೀರು ಬರ್ತಾ ಇದೆ ಅಲ್ಲಿಗೆ ಮಕ್ಕಳಿಗೆ ಮತ್ತು ಬೋಧಕೇತರರಿಗೆ ಬೋ ಬೋಧಕರಿಗೆ ನೀರಿನ ವ್ಯವಸ್ಥೆ ಇಲ್ದಿರೋದ್ರಿಂದ ಅಲ್ಲಿ ಒಂದು ಮಳೆ ನೀರು ಕೊಯ್ಲು ಮಾಡಿದ್ರೆ ಅದಕ್ಕೆ ಕುಡಿಯ ನೀರು ವ್ಯವಸ್ಥೆ ಮಾಡಬಹುದು ಈಗ ಈಗಾಗಲೇ ಅಲ್ಲಿ ಎಂಟ್ ಸಾವಿರದ ಆರ್ನೂರ ಅಡಿ ಕೊರದ್ರು ನೀರು ಬರ್ತಾ ಇಲ್ಲ ಅದು ಈ ಹಿಂದೆ ಅದು ಒಂದು ನೀಲಗಿರಿ ತೋಪಾಗಿತ್ತು ಮಂತ್ರಿ ಹೇಳ್ತಾರೆ ಏನು ಸಮಸ್ಯೆ ಅಂತ ಹೇಳಿ ಪ್ರಶ್ನೆ ಕೇಳಿ ಅದಕ್ಕೆ ರೋಗ ನಿಂದೆ ಮದ್ದು ನಿಂದೆ ಇವರೇನ್ ಮಾಡಿದೆ ಇಲ್ಲಿ ನಿಮ್ ಮಾತಾಡಿ ಈಗ ಆಯ್ತು ಅದಕ್ಕೆ ಉತ್ತರ ಕೊಡ್ಲಿ ಮಾನ್ಯ ಅಧ್ಯಕ್ಷ ನಾನು ಮಾನ್ಯ ಸದಸ್ಯರ ಕಳಕಳಿಯನ್ನು ಅರ್ಥ ಮಾಡ್ಕೊಳ್ತಾ ಇದ್ದೀನಿ ಏನಂದರೆ ಅಲ್ಲಿ ಮೆಡಿಕಲ್ ಕಾಲೇಜು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕೆಲಸ ಬರದಿಂದ ಸಾಗಿದೆ ಅದನ್ನು ಅತಿ ಶೀಘ್ರದಲ್ಲಿ ಅದು ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥ ಸರ್ಕಾರದ ಉದ್ದೇಶವೂ ಕೂಡ ಇದೆ ಮಾನ್ಯ ಶಾಸಕರು ಅಲ್ಲಿ ಕುಡಿಯ ನೀರಿನ ಸಮಸ್ಯೆ ಇದೆ ಒಂದು ಇದು ಹಾರ್ವೆಸ್ಟಿಂಗ್ ವಾ ರೇನ್ ಹಾರ್ ವಾಟರ್ ಹಾರ್ವೆಸ್ಟಿಂಗ್ ಒಂದು ಇದು ಮಾಡಬೇಕು ಅಂತ ಅವ್ರ ಮನವಿ ಇದೆ ಅದಕ್ಕೆ ನಾವು ಎಸ್ಟಿಮೇಟು ಮಾಡಿಸಿದ್ವಿ ಮುನ್ನೂರ ನಲವತ್ತೆಂಟು ಲಕ್ಷ ಅದಕ್ಕೆ ಇದು ಆಗಿದೆ ಬಟ್ ಒಂದೇನು ಆಶ್ಚರ್ಯ ಅಂದರೆ ಇದು ಮ ಚಿಕ್ಕಮಂಗ್ಳೂರು ಕೂಡ ಕುಡಿಯ ನೀರಿನ ಸಮಸ್ಯೆ ಇದೆ ಅಂತ ನನಗೆ ಹೀಗೆ ಗೊತ್ತಾಗಿದೆ ಯಾಕಂದರೆ ನಾವೆಲ್ಲ ಬಯಲುಸೀಮೆ ಸೀಮೆ ಪ್ರದೇಶದಿಂದ ಬಂದರೂ ನಮ್ಮ ಕಡೆ ಇದೆ ಹಾಗಾಗಿ ಇವರು ಈ ಒಂದು ಸಮಸ್ಯೆ ಹೇಳಿದ್ದಾರೆ ಇದಕ್ಕೆ ಖಂಡಿತವಾಗಿ ಒಂದು ಸ ಸೊಲ್ಯೂಷನ್ನ ಹುಡುಕ್ತೀನಿ ನಾನು ಅವ್ರಿಗೆ ಏನು ಹೇಳಿದ್ದೀನಿ ಬೋರ್ವೆಲ್ಸನ್ನು ಹಾಕೋಕ್ಕೆ ನಾವು ಭಾಳ ಪ್ರಯತ್ನ ಮಾಡಿದ್ದೀವಿ ಅದು ಮುನ್ಸಿಪಾಲ್ಟಿಯಿಂದ ಕೊಡೋದಕ್ಕೆ ದೂರ ಆಗುತ್ತೆ ಅದು ಸ್ವಲ್ಪ ಫೀಸಿಬಲ್ ಇಲ್ಲ ಅಂತ ಹೇಳಕೋಸ್ಕರ ನಾವು ನಮ್ಮದೇ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಬರಲ್ ಆಗಿದ್ವಿ ನೀರು ಬಂದಿಲ್ಲ ಆದರೆ ಇನ್ನೊಂದು ಆಲ್ಟರ್ನೇಟಿವ್ ಸಜೆಸ್ಟ್ ಮಾಡಿದ್ದಾರೆ ಅಲ್ಲಿ ಓಪನ್ ವೆಲ್ ಮಾಡಿದ್ರೆ ನೀರು ಬರುತ್ತೆ ಅಂತ ಹೇಳಿದರೆ ನಾವು ಫಸ್ಟ್ ಆದ್ಯತೆ ಅದು ನೋಡ್ತೀವಿ ಯಾಕಂದರೆ ಅಲ್ಲಿ ಓಪನ್ ವೆಲ್ ಮಾಡಿದ್ರೆ ಒಂದು ವೇಳೆ ನೀರು ಬಂದರೆ ಅದು ಮಾಡ್ತೀವಿ ಇಲ್ಲಾಂದರೆ ಇದನ್ನು ಆಂತರಿಕ ಸಂಪನ್ಮೂಲದಿಂದ ಮಾಡಬೇಕು ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಂದು ಇದು ಇದೆ ಅಂದರೆ ಡೈರೆಕ್ಷನ್ ಇದೆ ಆದರೂ ಕೂಡ ನಾವು ಇದಕ್ಕೆ ಏನಾದರೂ ವ್ಯವಸ್ಥೆ ಮಾಡಿ ಕುಡಿಯೋ ನೀರಿಂದ ಆದ್ಯತೆ ಇದೆ ಅದನ್ನು ಒಂದು ವೇಳೆ ಓಪನ್ ವೆಲ್ ಆಗಿ ಸಕ್ಸಸ್ಫುಲ್ ಏಳನೇ ತಿಂಗಳಲ್ಲೇ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ರೀತಿ ಓಪನ್ ವೆಲ್ ಮಾಡಬಹುದಾ ಅನ್ನೋದನ್ನ ಸ್ಥಳ ಪರಿಶೀಲನೆ ಮಾಡಿದರೆ ಅಲ್ಲಿ ಓಪನ್ ವೆಲ್ ಮಾಡಿದ್ರೆ ಏನಾಗ್ತದೆ ಅಂದ್ರೆ ಫೆಬ್ರವರಿ ತಿಂಗಳಿಗೆ ನಿಂತು ಹೋಗ್ತದೆ ಮತ್ತೆ ಮಾರ್ಚ್ ಏಪ್ರಿಲ್ ಮೇ ಮೂರ್ ತಿಂಗಳು ನೀರಿರಲ್ಲ ಹಾಗಾಗಿ ಅದರ ಒಂದು ಸಾಧ್ಯತೆಗಳನ್ನ ಪರಿಶೀಲನೆ ಮಾಡಿ ಮನೆ ಸಚಿವರು ಮುನ್ನೂರ ನಲವತ್ತೆಂಟು ಕೋಟಿ ರೂಪಾಯಿಗೆ ಒಂದು ಎಸ್ಟಿಮೇಟ್ ಮಾಡಿಸಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ತಗೊಂಡಿದ್ದಾರೆ ಆದಷ್ಟು ಬೇಗ ಅದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿ ಅಲ್ಲಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಆ ಮಕ್ಕಳಿಗೆ ಮತ್ತೆ ಬೋಧಕರಿಗೆ ಅದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಸರ್ಕಾರದ ಸರ್ಕಾರದಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕಂತಾನೆ ಅವಕಾಶಕ್ಕಾಗಿ ಧನ್ಯವಾದ ನಮಸ್ಕಾರ ಮಂಜು ಎಚ್ Voice, voice of, of democracy. democracy.